Hi hello friends, welcome to back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಬಂದಾಗ ನೀವು ನನಗೆ ಹೆಚ್ಚಿನ ಪ್ರೋತ್ಸಾಹನ ಕೊಡ್ಬೋದು. ಬನ್ನಿ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ಎಲ್ಲರೂ ನೋಡಿ, ಓಕೆನಾ? ನೋಡ್ರಿ, ಚಾರ್ವಿಗೆ ರೆಡಿ ಮಾಡಿದ್ದೀನಿ. ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ರೆಡಿ ಮಾಡಿದ್ದೀನಿ. ನಾನೀಗ ಮನೆ ಕೆಲಸ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ.
ಸ್ಕೂಲಿಗೆ ಡ್ರಾಪ್ ಮಾಡಕ್ಕೆ ಹೋಗ್ತಾ ಇದ್ದೇನೆ.
ನೋಡ್ರಿ, ಓಕೆ, ಬಾಯ್ ಬಾಯ್.
Bye bye.
Friends, ಈಗ ಚಾರ್ವಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟೆ. ಟಿಫನ್ ಮಾಡಿ ಲಂಚ್ ಬಾಕ್ಸ್ ಕೊಟ್ಟು ಎಲ್ಲ ಕಳಿಸಿದ್ದೀನಿ. ಆಯಿತು, ನಮ್ಮ ಮನೆಯಲ್ಲಿ ಬಿಡೋಕೆ ಹೋಗಿದ್ದಾರೆ. ಈಗ ಅವರು ಬಂದು ರೆಡಿಯಾಗಿ ಹೋಗ್ತಾರೆ. ನಾನು ಮನೆ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಇವತ್ತು.
ಇವತ್ತಿನ ವ್ಲಾಗಲ್ಲಿ ನಾನು ಫುಲ್ ಮನೆ ಕ್ಲೀನ್ ಮಾಡ್ತೀನಿ, ನೋಡಿ ಬನ್ನಿ ಫ್ರೆಂಡ್ಸ್. ಸಮಯ.
ಫ್ರೆಂಡ್ಸ್, ಅಷ್ಟೊಂದೇನು ಧೂಳಾಗಿರಲಿಲ್ಲ, ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಮತ್ತು ಇನ್ನೊಂದು ಸಲ ಕ್ಲೀನ್ ಮಾಡೋ ಇದು ಟಿ ವಿ ಹತ್ರ ಅಷ್ಟೇ, ಮತ್ತು ಬಟ್ಟೆ ಕಬೋರ್ಡ್ ಅಷ್ಟೇ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡೆ. ಆದರೂ ಎಲ್ಲ ಕಬೋರ್ಡ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಇನ್ನೊಂದು ಸಲ ಧೂಳು ಹೊಡೆದು ಬಿಡೋಣ ಅಂತ ಅಂದ್ಕೊಂಡು ಮನೆಯೆಲ್ಲ ಒಂದು ಸಲ ಧೂಳು ಹೊಡ್ಕೊಂಬಂದೆ. ಮತ್ತು ಟಿ ವಿ ಹತ್ರ ಎಲ್ಲ ಕ್ಲೀನ್ ಮಾಡಿದೆ ಫಸ್ಟು. ಆಮೇಲೆ ಧೂಳೆಲ್ಲ ಇಲ್ಲಿ ಹಾಲಲ್ಲಿರೋ ಅಲ್ಲಿ ಇಲ್ಲಿ ಸ್ವಲ್ಪ ಧೂಳಿದ್ರೆ ಕ್ಲೀನ್ ಮಾಡೋಣ ಅಂತ ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಧೂಳೆಲ್ಲ ನೀಟಾಗಿ ಹೊಡೆದಿದ್ದೀನಿ. ಈಗ ಒಳಗಡೆ ರೂಮಲ್ಲಿ ಬಂದೆ ನೋಡಿ, ಕಬೋರ್ಡೆಲ್ಲ ಹೆಂಗಿಟ್ಟಿದ್ದೀವಿ. ಎಷ್ಟೇ ಕ್ಲೀನ್ ಮಾಡಿಟ್ರೂ ಕೂಡ ನನ್ನ ಮಕ್ಕಳು ಅಲ್ಲಿ ಇಲ್ಲಿ ನಮ್ಮ ಮತ್ತೆ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರಲ್ವ, ಯಾವ್ದು ಬೇಕು ಅವು ತೊಗೊತಾರೆ, ಮತ್ತು ಉಳ್ಕಿದೆಲ್ಲ ಹಾಗೆ ಮಡಚಿ ಹಾಗೆ ಎತ್ತಿಟ್ಟು ಹೋಗ್ಬಿಡ್ತಾರೆ. ನೋಡಿ ಹೆಂಗಾಗಿದೆ, ಎಷ್ಟೊಂದೆಲ್ಲ ಕಿಲಿಪಿಲಿ ಆಗಿದೆ ನೋಡಿ. ತುಂಬ ಅಂದರೆ ತುಂಬ ಗಲೀಜು ಗಲೀಜು ಅನಿಸ್ತಿದೆ ಕಬೋರ್ಡೆಲ್ಲ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಯಾಕಂದರೆ ನಾನು ಎಷ್ಟೇ ವಾರದಲ್ಲಿ ಒಂದು ಸಲ ಎರಡು ಸಲ ಆದರೂ ನೀಟಾಗಿ ಇಟ್ಟಿರ್ತೀನಿ, ಆದ್ರೂ ಕೂಡ ಹಾಗೆ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡಿ ಹಾಸಿಗೆ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದಾರೆ ಎಲ್ಲ. ಈಗ ಎಲ್ಲ ಇಲ್ಲಿ ಅಡುಗೆ ಮನೆಯಲ್ಲೂ ಅಷ್ಟೇ, ಇಲ್ಲೆಲ್ಲ ಸೆಲ್ಫೆಲ್ಲ ಉಜ್ಜಬೇಕು, ನೀಟಾಗಿ ಟೈಲ್ಸ್ ಎಲ್ಲ ಉಜ್ಜಬೇಕು. ನಾವು ಒಗ್ಗರಣೆ ಹಾಕಿರ್ತೀವಲ್ವ, ಅಲ್ಲೇ ಫುಲ್ ಇದು ಆಗಿರುತ್ತೆ, ಜಿಡ್ ಜಿಡ್ಡಾಗಿರುತ್ತೆ, ಅದನ್ನೆಲ್ಲ ನೀಟಾಗಿ ಉಜ್ಜಬೇಕು. ಅವಾಗವಾಗ ತೊಳಿತಾನೆ ಇರ್ತೀನಿ, ಆದ್ರೂ ಕೂಡ ಒಂದಿನ ಬಿಟ್ರೂ ಹಾಗೆ ಆಗಿಬಿಡುತ್ತೆ. ಅದರಿಂದ ಇವತ್ತೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ ಕೆಲಸ, ಅಷ್ಟೆಲ್ಲ ಮಾಡಬೇಕಂತ ಎಲ್ಲ ಕ್ಲೀನ್ ಮಾಡ್ತೀನಿ.
ಮೊದಲೆಲ್ಲ ಇನ್ನೂ ತುಂಬ ಚೆನ್ನಾಗೇ ಇಟ್ಕೊತಿದ್ದೆ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಅಷ್ಟೊಂದು ಟೈಮೇ ಸಿಗೋಲ್ಲ, ಫುಲ್ ಬ್ಯುಸಿ ಆಗಿಬಿಡ್ತೀನಿ.
ಬನ್ನಿ ನೋಡಿ ನೀವು ಕೂಡ.
ಅವ್ರಿಗೆ ಇವ್ರಿಗೆ ಸಪೋರ್ಟ್ ಮಾಡೋದು, ಮತ್ತು ನನಗೆ ನಾನು ಲೈವ್ ಮಾಡೋದು, ಮತ್ತು ವೀಡಿಯೋಸ್ ಮಾಡೋದು, ಅವನ್ನೆಲ್ಲ ಇಟ್ಕೊಂಡ್ಬಿಟ್ಟಿರ್ತೀನಲ್ವ. ಮತ್ತು ಇನ್ನೂ ಬೇರೆ ಸೀರೆ ಕುಚ್ಚುಗಳನ್ನು ಹಾಕ್ತಾಯಿರ್ತೀನಿ, ಬ್ಲೌಸ್ ಡಿಸೈನ್ಗಳನ್ನು ಹಾಕ್ತಾಯಿರ್ತೀನಿ. ಅದರಿಂದ ನಂಗೆ ಜಾಸ್ತಿ ಟೈಮೇ ಸಿಗ್ತಾಯಿಲ್ಲ. ಅದರಲ್ಲೇ ಸ್ವಲ್ಪ ಟೈಮ್ ಮಾಡಿಕೊಂಡು ಇವತ್ತು ನಾನು ಮನೆ ಕ್ಲೀನ್ ಮಾಡಿಬಿಡೋಣ ಫುಲ್ ಅಂತ ಹೇಳಿ ಕ್ಲೀನ್ ಮಾಡ್ತಾಯಿದ್ದೀನಿ.
ಈಗ ಒಳಗಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಈಗ ನಾನು ಇಲ್ಲಿ ಹೊರಗಡೆ ಎಲ್ಲ ಸ್ವಲ್ಪ ಧೂಳು ಧೂಳಾಗಿತ್ತು, ಗಾಳಿ ಜಾಸ್ತಿ ಇದೆ ಅಲ್ವಾ, ಎಲ್ಲ ಮಣ್ಣುಗಳು ಕುತ್ಕೊಂಡಿರುತ್ತೆ ಅಂತ ಅಂದ್ಕೊಂಡು ಇಲ್ಲೂ ಕೂಡ ಸ್ವಲ್ಪ ಕ್ಲೀನ್ ಟೇಲ್ಸ್ ಎಲ್ಲ ಕ್ಲೀನ್ ಮಾಡಿ ಗೋಡೆನೂ ಕ್ಲೀನ್ ಮಾಡ್ತಾಯಿದ್ದೀನಿ. ದೀಕ್ಷಿತಿಗೆ ಅಂತ ಹೇಳಿ ಜೋಕಾಲಿ ಕಟ್ಟಿದ್ವಿ. ಅವ್ನು ಚೆನ್ನಾಗಿ ಆಡ್ತಾಯಿದ್ದ, ಅವಳನ್ನ ಅವಳ ಅಕ್ಕನೂ ಕೂಡ ಆಡ್ತಾಯಿದ್ಲು, ಚಾರು, ಇಬ್ಬರು ಚೆನ್ನಾಗಿ ಆಡ್ತಿದ್ರು, ಇಬ್ಬರು ಕೂತ್ಕೊಂಡು ಆಡ್ತಿದ್ರು. ಇನ್ನು ಬೇರೆಯವ್ರು ಬಂದು ಕೂತ್ಕೊಂಡು ಕೂತ್ಕೊಂಡು ಅದು ಸೀರೆ ಕಿತ್ತೋಗ್ಬಿಟ್ಟಿದೆ. ಅದರಿಂದ ಅದನ್ನು ಬಿಚ್ಚಿಸ್ಬಿಡಬೇಕು. ಬಿಚ್ಚಿಸೋಣ ಅಂತ ಅಂದ್ಕೊಂಡೆ, ಇವತ್ತು ಆಗಲಿಲ್ಲ. ನಾಳೆ ಏನಾದರೂ ಬಿಚ್ಚಿಸ್ತೀನಿ, ಯಾಕಂದರೆ ಅಸಹ್ಯ ಕಾಣ್ತಿದೆ ಮನೆ ಮುಂದೆ. ಬೇರೆದೇ ಏನಾದರೂ ಹಗ್ಗ ತೊಗೊಂಬಂದು ಹಾಕ್ಕೊಡ್ಬೇಕು ಮಕ್ಕಳಿಗೆ ಆಡಲಿಕ್ಕೆ. ಧೂಳೆಲ್ಲ ಹೊಡೆದಿದ್ದಾಯಿತು, ಕಸನೂ ಹೊಡೆದಿದ್ದಾಯಿತು. ಈಗ ಎಲ್ಲ ವಿಂಡೋಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಅದು ಗಾಳಿಗೆ ಎಲ್ಲ ಎಷ್ಟೇ ಒರೆಸಿದ್ರು ಇನ್ನು ಧೂಳು ಧೂಳು ಕೂತ್ಕೊಂಡಿರುತ್ತೆ, ಅಷ್ಟೇ ಚೆನ್ನಾಗಿ ಕಾಣ್ತಿರ್ಲಿಲ್ಲ. ಅದರಿಂದ ಇನ್ನೊಂದು ಸಲ ಒರೆಸ್ಬಿಡೋಣ ಅಂತ ಹೇಳಿ ವಿಂಡೋಸ್ನ ಒರೆಸ್ತಾ ಇದ್ದೀನಿ. ವೀಕಲ್ಲಿ ಟೂ ತ್ರೀ ಡೇಸ್ ಆದರೂ ಒರೆಸ್ತಾನೆ ಇರ್ತೀನಿ. ಈಗ ಗಾಳಿ ಇದೆ ಅಲ್ವಾ, ಮಣ್ಣೆಲ್ಲ ಕೂತ್ಕೊಳ್ಳುತ್ತೆ ಜಾಸ್ತಿ, ಅದರಿಂದ ಒರೆಸ್ತಾನೆ ಇರ್ತೀನಿ. ಮನೆ ಕ್ಲೀನ್ ಮಾಡ್ತಿದ್ನಲ್ವ, ಇದನ್ನು ಒರೆಸ್ಬಿಡೋಣ ಅಂತ ಹೇಳಿ ಎಲ್ಲ ವಿಂಡೋಗಳನ್ನು ಒರೆಸ್ತಾ ಇದ್ದೀನಿ ನೀಟಾಗಿ.
ನೆಕ್ಸ್ಟ್ ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆ ವಿಂಡೋ ಎಲ್ಲ ಒರೆಸ್ಬೇಕು ಮತ್ತು ಸೆಲ್ಫ್ ಸ್ವಲ್ಪ ತಿಕ್ಕಬೇಕು, ಸ್ವಲ್ಪ ಜಿಡ್ಡು ಜಿಡ್ಡಾಗಿದೆ. ಟೈಲ್ಸ್ ಎಲ್ಲ ಕೂಡ ನೀಟಾಗಿ ಜ ಉಜ್ಜಬೇಕಾಗುತ್ತೆ. ಒಂದೆರಡು ಮೂರು ದಿನ ಉಜ್ಜಿಲ್ಲ ನಾನು, ಅದರಿಂದ ಸ್ವಲ್ಪ ಜಿಡ್ಡು ಜಿಡ್ಡು ಕುತ್ಕೊಂಡಿದೆ. ಉಜ್ಜಿ ನೀಟಾಗಿ ತೊಳಿಬೇಕು. ನಾನು ರೊಟ್ಟಿ ಮಾಡಿದಾಗೆಲ್ಲ ಯಾವತ್ತು ರೊಟ್ಟಿ ಮಾಡ್ತೀನಿ ಅವತ್ತೆಲ್ಲ ಫುಲ್ ಎಲ್ಲ ಸೆಲ್ಫ್ಗಳನ್ನು ತೊಳಿತೀನಿ, ಇಲ್ಲಿರುವಂಥ ಎಲ್ಲದು. ಯಾಕಂದರೆ ಎಲ್ಲ ಕಡೆಯೂ ಹಿಟ್ಟು ಹೋಗಿರುತ್ತೆ ಅಲ್ವಾ, ಅದರಿಂದ ಎಲ್ಲ ಸೆಲ್ಫ್ ತಿಕ್ತೀನಿ ಮತ್ತು ವಿಂಡೋಸ್ ಎಲ್ಲ ತೊಳಿತೀನಿ ನೀಟಾಗಿ ನಾನು ರೊಟ್ಟಿ ಮಾಡಿದಾಗೆಲ್ಲ. ಫ್ರೆಂಡ್ಸ್, ನಾನೀಗ ಮನೆ ಕ್ಲೀನ್ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಒಂದು ಸೋಫಾ ಹೊರಗಡೆ ಇಟ್ಟಿದ್ದೀನಿ, ಯಾಕಂದರೆ ಅವಾಗವಾಗ ಐಬ್ರೋ ಮಾಡಿಸ್ಕೊಳ್ಳಿಕ್ಕಂತ ಬರ್ತಾರೆ, ಅವರಿಗೆ ಅದ್ರ ಮೇಲೆ ಕೂರಿಸಿ ಐಬ್ರೋ ಮಾಡ್ತಾ ಇರ್ತೀನಿ.
ನೋಡಿ, ಇದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ನನ್ನ ಮಗದಂತ ಹಾಕಿ.
ಅದರಿಂದ
ವೇಸ್ಟ್ ಇಟ್ಟಿರೋದು ಇಲ್ಲೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ವೇಸ್ಟ್ ಇಟ್ಟಿರೋ ಜಾಗ ಇದು. ಸ್ಲಿಪ್ಪರ್ ಬಿಡ್ತೀನಿ ಇಲ್ಲಿ ಮತ್ತೆ ಇಲ್ಲಿ ನೋಡಿ, ಡಸ್ಟ್ಬಿನ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ತುಂಬ ಗಾಳಿ ಇದೆ ಫ್ರೆಂಡ್ಸ್, ಗಾಳಿ ಅಂದ್ರೆ ಗಾಳಿ, ತುಂಬ ಅಂದ್ರೆ ತುಂಬ ಗಾಳಿ ಇದೆ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ ಇವತ್ತಂತೂ. ಮನೆಯೆಲ್ಲ ಫುಲ್ ಒರೆಸಿ ಗುಡಿಸಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ವಿಂಡೋಸ್ ಕೂಡ ಎಲ್ಲ ಒರೆಸಿದ್ದೀನಿ. ಹೇಗೆ ಕಾಣಿಸ್ತಿದೆ ನೋಡಿ. ಅವಾಗ ಹೇಗಿತ್ತು, ಇವಾಗ ಹೇಗಿದೆ ನೋಡಿ. ನಮ್ಮ ಗುಂಡ ನೋಡಿ. ನೆಕ್ಸ್ಟ್ ಕಿಚನ್ ಹೋಗೋಣ ಬನ್ನಿ. ಓಪನ್ ಕಿಚನ್ ಇದೆ ನಮ್ಮದು. ಫ್ರಿಜ್ ಕೂಡ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಎಲ್ಲ ಒರೆಸಿದ್ದೀನಿ. ಅಡುಗೆ ಮನೆಯಲ್ಲೆಲ್ಲ ಪಾತ್ರೆಗಳನ್ನು ನೀಟಾಗಿ ಒರೆಸಿ ತೊಳೆದ್ಬಿಟ್ಟು ನೀಟಾಗಿ ಇಟ್ಟಿದ್ದೀನಿ. ಎಲ್ಲ ಕಬೋರ್ಡಲ್ಲಿ ಹಾಕಿದ್ದೀನಿ. ನನ್ನ ಮಸಾಲೆ ಬಾಕ್ಸ್ಗಳೆಲ್ಲ ಕಬೋರ್ಡಲ್ಲಿ ಹಾಕಿರ್ತೀನಿ. ಇಲ್ಲಿ ಸ್ಪೇಸ್ ಇದೆ ಇಡ್ಲಿಕ್ಕೆ, ಬಟ್ ಒಗ್ಗರಣೆ ಎಲ್ಲ ಕೊಡ್ತೀವಲ್ವಾ, ಜಿಡ್ಜಿಡಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಇಟ್ಟಿಲ್ಲ, ಎಲ್ಲ ಒಳಗಡೆ ಇಟ್ಟಿದ್ದೀನಿ ನೋಡಿ. ಎಲ್ಲ ಕೆಲಸ ಆದಮೇಲೆ ನಾನು ಏನು ಟಿಫನ್ ಮಾಡಿರಲಿಲ್ಲ, ಅದಕ್ಕೆ ರವಾ ಗಂಜಿ ಮಾಡ್ಕೊಂಡು ಕುಡ್ದೆ. ಬನ್ನಿ ನೆಕ್ಸ್ಟ್ ಮತ್ತೆ ರೂಮಿಗೆ ಹೋಗೋಣ. ನೋಡಿ, ಹಾಲಲ್ಲಿ ಕೂಡ ತುಂಬ ಕ್ಲೀನ್ ಮಾಡಿದ್ದೀನಿ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ನಮ್ಮ ದೇವರಿಡೋ ಜಾಗ ಇದು. ಇಷ್ಟೇ ಇರೋದು, ಇನ್ನು ದೇವ್ರ ಪೂಜೆ ಮಾಡಿಲ್ಲ. ಇವತ್ತು ಮಾಡಲ್ಲ, ಶುಕ್ರವಾರ ಮತ್ತೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ಶುಕ್ರವಾರ ಮಾಡ್ತೀನಿ, ಇಲ್ಲ ಶನಿವಾರ ಮಾಡ್ತೀನಿ. ನೆಕ್ಸ್ಟ್ ಇದು ಕೂಡ ನೋಡಿ. ನೋಡಿ ಫ್ರೆಂಡ್ಸ್, ಇದು ನನ್ನ ವೆಡ್ಡಿಂಗ್ ಆನಿವರ್ಸರಿಗೆ ಕೊಟ್ಟಿರುವಂಥದ್ದು, ನನ್ನ ಗಂಡ ಕೊಟ್ಟಿರೋದು. ಸ್ವೀಟ್ ಹಾರ್ಟ್ ಅಂತ ಹೇಳಿ ಮೆಡಲ್ ಕೊಟ್ಟಿದ್ದಾರೆ ನೋಡಿ ನನಗೆ. ನಂತರ ನೋಡಿ ದೀಕ್ಷಿತ್ ಚಾರ್ವಿ, ನಾವು ಮದುವೆ ಆಗೋ ಹೊತ್ತರಲ್ಲಿ ತಗೊಂಡಿದ್ವಿ ಎಲಿಫೆಂಟ್. ಎರಡು ತಗೊಂಡಿದ್ವಿ, ಒಂದು ಹೊಡೆದೋಯ್ತು, ಇದು ಒಂದಿದೆ. ನಾವು ಯಾವ ಮನೆ ಚೇಂಜ್ ಮಾಡ್ತೀವಿ, ಎಲ್ಲ ಮನೆಗಳಿಗೂ ತಗೊಂಡು ಹೋಗ್ತೀವಿ ಎಲಿಫೆಂಟ್ನ. ಮತ್ತೆ ಈ ಗಿಫ್ಟ್ ಬಂದ್ಬಿಟ್ಟು ನಾನು ಒಂದು ಬ್ಯಾಂಕಲ್ಲಿ ಕೆಲಸ ಮಾಡಕ್ಕೆ ಹೋಗ್ತಿದ್ದೆ, ಅಲ್ಲಿ ಎಲ್ಲ ಸೇರಿ ಕೊಟ್ಟಿರುವಂಥ ಗಿಫ್ಟ್ ಇದು ನಾನು ಬಿಡಬೇಕಾದ್ರೆ. ನೋಡಿ, ನಂತರ ರೂಮಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ.
ಇಲ್ಲಿ ಬೆಡ್ ಮೇಲೆ ಚಾಪಿ ಏನಕ್ಕೆ ಹಾಕಿದ್ದೀನಿ ಅಂತ ಅಂದ್ರೆ ನನ್ನ ಮಕ್ಕಳೆಲ್ಲ ಫುಲ್ ಮೇಲೆ ಹತ್ಕೊಂಡು ತುಳಿತಿರ್ತಾರೆ, ಅದಕ್ಕೆ ಬೆಡ್ ಕವರೆಲ್ಲ ಗಲೀಜಾಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಚಾಪಿನ ಹಾಕಿದ್ದೀನಿ. ಅವ್ರು ಎಷ್ಟಾದ್ರೂ ಆಟ ಆಡ್ಕೋಬೋದು. ಮಲ್ಕೋಬೇಕಾದ್ರೆ ಮಡ್ಚಿಟ್ಬಿಟ್ಟು ಮಲ್ಕೊಂತೀವಿ. ನಂತರ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ವಾಶ್ರೂಮ್. ನಂತರ ಬನ್ನಿ, ನಮ್ಮ ಕಬೋರ್ಡ್ ಹೆಂಗಿತ್ತು ನೋಡಿ, ನೀವು ನೋಡಿದ್ರಲ್ವಾ? ತುಂಬಾ ಅಂದ್ರೆ ತುಂಬಾ ಗಲೀಜಾಗಿಟ್ಟಿದ್ವಿ. ಮಕ್ಕಳ ಮನೆ ಅಲ್ವಾ, ಎಲ್ಲ ಕಿತ್ ಕಿತ್ ಬಿಸಾಕ್ತಿರ್ತಾರೆ. ಇಲ್ಲಿ ನೋಡಿ ಟಬ್ಬಲ್ಲಿ ನನ್ನ ಸ್ಯಾರೀಸ್ ಎಲ್ಲ ಹಂಗೆ ಎತ್ತಿಟ್ಟಿದ್ದೀನಿ. ನನ್ನ ಸ್ಯಾರೀಸ್ ಎಲ್ಲ ಜಾಸ್ತಿ ಹಾಕಲ್ವಲ್ಲ, ಎಲ್ಲ ಹಂಗೆ ಎತ್ತಿಟ್ಟಿದ್ದೀನಿ. ಮತ್ತೆ ನನ್ನ ಬ್ಯಾಗು, ನನ್ನ ಮಗಳ ಬ್ಯಾಗು, ಇನ್ನೂ ಎಷ್ಟೊಂದು ಸ್ಪೇಸ್ ಇದೆ ಅಲ್ಲಿ. ಈ ಬಟ್ಟೆಗಳೆಲ್ಲ ನಮ್ಮ ಮನೆಯವ್ರ ಬಟ್ಟೆಗಳು. ನಾನು ತೊಳೆದೆಲ್ಲ ಹಿಂಗೆ ಮಡಚಿಟ್ಬಿಟ್ರೆ ಆ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಅವರೇ ಐರನ್ ಮಾಡ್ಕೊಂಡು ಹಾಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ನನ್ನ ಬಟ್ಟೆಗಳು ಇಟ್ಟಿದ್ದೀನಿ. ನಂತರ ನೋಡಿ ಇಲ್ಲಿ ಇಲ್ಲಿ ಎಲ್ಲ ನಾನು ಸ್ವಲ್ಪ ಮನೆಯಲ್ಲೇ ಬ್ಯೂಟಿಷಿಯನ್ ಕೋರ್ಸ್ ಮಾಡಿದ್ದೀನಿ. ಮನೇಲಿ ಯಾರು ಬರ್ತಾರೆ ಅವರಿಗೆಲ್ಲ ನಾನು ಬ್ಯೂಟಿಷಿಯನ್ ವರ್ಕ್ ಮಾಡ್ಕೊಡ್ತೀನಿ. ಇಲ್ಲೆಲ್ಲ ಎತ್ತಿಟ್ಟಿದ್ದೀನಿ ಬಾಕ್ಸ್ಗಳಲ್ಲಿ ಸಾಮಾನೆಲ್ಲ. ಮತ್ತೆ ಇಲ್ಲಿ ಏರಿ ವರ್ಕ್ ಮಾಡ್ತೀನಿ ನಾನು ಸ್ವಲ್ಪ. ನನ್ನ ಬ್ಲೌಸ್ಗಳಿಗೆ ನಾನು ಮಾಡ್ಕೊಂತೀನಿ, ಆ ಸಾಮಾನ ಇಲ್ಲಿ ಎತ್ತಿಟ್ಟಿದ್ದೀನಿ. ನಂತರ ನಾನು ಸೀರೆ ಕೂಡ ಮಾಡ್ತೀನಿ ಮನೆಯಲ್ಲಿ. ಈ ಉಳಿದಿರೋ ಪೀಸ್ಗಳು ವಾಪಸ್ ರಿಟರ್ನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹಾಗೆ ಮಾಡಿಸಿ ಎತ್ತಿಟ್ಟಿದ್ದೀನಿ ನಾನು. ನೋಡಿ ಇಲ್ಲಿ ನಮ್ಮ ಮೇಕಪ್ ಕಿಟ್ ಎಲ್ಲ ಇದರಲ್ಲಿ ಅಷ್ಟೊಂದು ಮೇಕಪ್ ಕಿಟ್ ಎಲ್ಲ ಯೂಸ್ ಮಾಡಲ್ಲ. ಎಲ್ಲಾದ್ರೂ ಹೊರಗಡೆ ಹೋದಾಗ ಮಾತ್ರ ಸ್ವಲ್ಪ ನೀಟಾಗಿ ರೆಡಿ ಆಗಬೇಕಂತ ಹೇಳಿ ಎಲ್ಲ ತಗೊಂಡು ಇಟ್ಟಿರ್ತೀನಿ. ಬಟ್ ಡೈಲಿ ಯೂಸ್ ಮಾಡಲ್ಲ. ಅದು ಡೈಲಿ ಅಂದರೆ ಒಂದು ಹಿಮಾಲಯ ಕ್ರೀಮ್ ಹಚ್ತೀನಿ ಅಷ್ಟೇ. ಮತ್ತೆ ಇದರಲ್ಲಿ ನೋಡಿ, ಇದರಲ್ಲೂ ಕೂಡ ಮೇಕಪ್ ಕಿಟ್ ಇದೆ ಎಲ್ಲ. ನೋಡಿ ಇನ್ನು ಈ ಟಬ್ಬಲ್ಲಿ ಹಾಗೆ ಎತ್ತಿಟ್ಟಿದ್ದೀನಿ. ಎಷ್ಟೊಂದು ಸಾಮಾನು ಇದೆ, ಮಡ್ಚಬೇಕು, ಮಡ್ಚಿಲ್ಲ. ಇದರಲ್ಲೆಲ್ಲ ನಮ್ಮ ಒಡವೆಗಳಿದಾವೆ. ಗೋಲ್ಡ್ ಅಂತೂ ಇಲ್ಲ, ಗೋಲ್ಡ್ ಒಡವೆಗಳು, ಮಂಗಲ ಚೈನು, ಕಿವಿ ಓಲೆ ಅಷ್ಟೇನೆ. ಇವೆಲ್ಲ ನಮ್ಮ ಚಾರ್ವಿಗೆ, ನನಗೆ, ನನಗೆ ನನ್ನ ಜ್ಯುವೆಲ್ರೀಸ್ ಎಲ್ಲ ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲೆಲ್ಲ ಕೂಡ. ಬಾಕ್ಸಲ್ಲೆಲ್ಲ ಎತ್ತಿಟ್ಟಿದ್ದೀನಿ.